ಸೊ ಆಲ್ರೆಡಿ ವ್ಯಾಪಾರ ಎಲ್ಲ ಮುಗಿದೋಯ್ತು, 5 ನಿಮಿಷಕ್ಕೆಲ್ಲ ಖಾಲಿ ಆಗೋಯ್ತು ನಾನು ತಂದಿದ್ದಷ್ಟು. ಸೊ ಇದು ಲಾಸ್ಟು ಕಲಿಸ್ತಾ ಇದ್ದೀನಿ. ನಿಜ ಹೇಳ್ತೀನಿ, ನಾ ಏನಾದ್ರು ಕೆಲಸ ಗಿಲ್ಸ ಬಿಟ್ಟರೆ ಗ್ಯಾರಂಟಿ ಚುರುಮುರಿ ಅಂಗಡಿನೇ ಹಾಕೊಂಡ್ಬಿಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಆ ಮಟ್ಟಕ್ಕೆ ವ್ಯಾಪಾರ ಆಗಿದೆ. 10 ನಿಮಿಷ 10-15 ನಿಮಿಷ ಅದು ಕಲ್ಸೋಕೆ ಟೈಮ್ ಆಗಿದೆ ಅಷ್ಟೇ. ನಾನು ಒಂದೊಂದು ಲೋಟ ಬೇರೆ ಅಳತೆ ತೊಗೊಂಡೋಗಿದ್ದೀನಿ. ಅಳತೆ ಮಾಡಿ ಅಳತೆ ಮಾಡಿ ಕಲಿಸ್ಬೇಕಾಗತ್ತೇನೋ ಅಂತ ನಾನು ಕಳಿಸಿದ್ದೆ. ಆ್ಯಕ್ಚುಲಿ 3 ಸತಿ, ಅರ್ಧ ಟಬ್ ಒಂದು ಸತಿ, ಇನ್ನು ಅರ್ಧ ಟಬ್ ಒಂದು ಸತಿ, ಕವರಲ್ಲಿ ಇದ್ದಿದ್ದು ಪುರಿ ಎಲ್ಲ 3 ಸತಿ ಕಲಸಿ ಖಾಲಿ ಮಾಡಿದ್ದೀನಿ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಮನಸ್ಸಿದ್ರೆ ಮಾರ್ಗ, ಪ್ರಯತ್ನ ಪಟ್ಟರೆ ಏನು ಬೇಕಾದರೂ ಮಾಡ್ಬೋದು ಅಂತ ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ. ಸೊ ಕೈಲಾಗ್ದೇ ಏನೂ ಆಗಲ್ಲ ಅಂತ ಅಂದ್ಕೊಂಡು ಮನೇಲಿ ಕೂತ್ಕೊಳ್ಳೋದ್ಕಿಂತ ಏನಾದರೂ ನಮ್ಮ ಕೈಲಿ ಆಗುತ್ತೆ ಅಂದ್ಬಿಟ್ಟು ಮಾಡೋದು ಬೆಟರ್ ಅಂತ ಕೂಡ ಹೇಳ್ತಿದ್ದೀನಿ. ಪ್ರಯತ್ನ ಪಟ್ಟಿಲ್ಲ ಅಂದರೆ ಏನೂ ಆಗಲ್ಲ. ಸೊ ಅದೇ ರೀತಿಯಾಗಿ Work from home ಸಾಕಷ್ಟು ಜನ ಕೇಳ್ತಿದ್ರಿ, ಅದ್ರ ಬದಲು ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ಅಂತಲೇ ಹೇಳ್ತಿದ್ದೆ ನಾನು. ಈ ಒಂದು 30 ದಿನಗಳ ಕಾಲ ಒಂದು 30 ಚಾಲೆಂಜಸನ್ನು ತೋರಿಸ್ತೀನಿ ಅಂತ ಹೇಳಿದೆ. ಅದೇ ರೀತಿಯಾಗಿ ಎರಡನೇ ವ್ಯಾಪಾರ ಬಿಸ್ನೆಸ್ ಐಡಿಯಾ ಬಂದು ಚುರುಮುರಿ ಅಂಗಡಿ. ಸೊ ಚುರುಮುರಿ ಅಂಗಡಿ ಆಲ್ರೆಡಿ ವ್ಯಾಪಾರ ಕ್ಲೋಸ್ ಆಗಿದೆ. ನಾನು ಓಪನ್ ಮಾಡಿದ ತಕ್ಷಣ ಒಂದು 10 ನಿಮಿಷದಲ್ಲೇ ಎಲ್ಲವೂ ಕೂಡ ಖಾಲಿ ಆಯಿತು. ಸೊ ಇಂಟ್ರಡಕ್ಷನ್ ವೀಡಿಯೋನೇ ಮಾಡ್ಕೊಂಡಿರಲಿಲ್ಲ, ಆ ಕಾರಣಕ್ಕೋಸ್ಕರ ಇವಾಗ ಮತ್ತೆ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬರ್ತಾ ಇದ್ದಾರೆ. ಈ ಆಲ್ಮೋಸ್ಟ್ ನಾವು ಒಂದು 1000 ರೂಪಾಯಿ ಅಷ್ಟಾದರೂ ತಂದಿದ್ರು ಖಂಡಿತವಾಗ್ಲೂ ಖಾಲಿ ಆಗ್ತಾಯಿತ್ತು. ಬಟ್ ಆದರೆ ನಮ್ಮ ಏನು ಲಿಮಿಟ್ಸ್ ಇತ್ತು ಅಷ್ಟಿಗೆ ಕಂಪ್ಲೀಟ್ ವ್ಯಾಪಾರ ಆಗಿದೆ. ಸೊ ಮಕ್ಳ ಹತ್ರ ಫಸ್ಟ್ ದುಡ್ಡು ಇಸ್ಕೊಂಡೇ ಕೊಟ್ವಿ, ಆಮೇಲೆ ಮಕ್ಳ ಹತ್ರ ಏನು ಇಸ್ಕೊಳ್ಳೋದು ಅಂತ ಅಂದ್ಬಿಟ್ಟು ಅವ್ರಿಗೆಲ್ಲ ರಿಟರ್ನ್ ಅಮೌಂಟನ್ನು ರಿಟರ್ನ್ ಮಾಡಿದ್ದೀನಿ. ಇನ್ನು ಲೆಕ್ಕಾಚಾರ ವ್ಯಾಪಾರ ಸಕ್ಸಸ್ಫುಲ್ ಆಗಿದೆ. ಸೊ ಚುರುಮುರಿ ಅಂಗಡಿ ಸಕ್ಸಸ್ಫುಲ್ ಆಗಿ ಈ ಒಂದು ಬಿಸ್ನೆಸ್ ಐಡಿಯಾ ಕಂಪ್ಲೀಟ್ ಆಗಿದೆ.
ಇನ್ನು ಈ ಚುರುಮುರಿ ಅಂಗಡಿಯ ಪ್ರಿಪ್ರೇಷನ್ ಹೇಗಿತ್ತು, ವ್ಯಾಪಾರ ಹೇಗಾಯಿತು ಎಲ್ಲವನ್ನು ಕೂಡ ನೀವು ಈ ಕಂಟಿನ್ಯೂಯೇಷನ್ ವಿಡಿಯೋದಲ್ಲಿ ನೋಡ್ಕೊಂಡು ಬರ್ತೀರಾ. ಈ ಸೆಟಪ್ ಹೇಗೆ ಮಾಡಿದ್ದೀವಿ ಎಲ್ಲವನ್ನು ನೋಡ್ಕೊಬನ್ನಿ.
ನಾವು ಚುರುಮುರಿ ಕೊಡಲಿಕ್ಕೆ ಪ್ಯಾಕ್ಗಳು ಅಂದರೆ ಪೊಟ್ಟಣಗಳನ್ನು ರೆಡಿ ಮಾಡ್ಕೋಬೇಕು. ಸೊ ನಾವಿವಾಗ ವೈಟ್ ಪೇಪರ್ನ ಯೂಸ್ ಮಾಡ್ತಾಯಿದ್ದೀವಿ, ನ್ಯೂಸ್ ಪೇಪರ್ಗಳನ್ನು ಯೂಸ್ ಮಾಡ್ತಾಯಿಲ್ಲ. ಕಾರಣ ಬಂದು ನ್ಯೂಸ್ ಪೇಪರ್ಗಳು ಅಂದರೆ ಚುರುಮುರಿದು ಒಂಥರ ತೇವದ ಅಂಶ ಇರುತ್ತಲ್ಲ, ಆ ಒಂದು ಅಂಶ ನ್ಯೂಸ್ ಪೇಪರ್ ಮೇಲೆ ಬಿದ್ದರೆ ಆ ಒಂದು ಇಂಕು ಅದು ಸ್ಪ್ರೆಡ್ ಆಗುತ್ತೆ. ಸ್ಪ್ರೆಡ್ ಆದಾಗ ಅದು ಬಂದು ನಮ್ಮ ಹೊಟ್ಟೆ ಒಳಗಡೆ ಹೋದರೆ ತೀರಾ ಅಂದರೆ ತೀರಾ ಅನ್ಹೆಲ್ತಿ ಅದು. ಅದರಲ್ಲೂ ಮಕ್ಕಳಿಗೆ ನಾವು ಕೊಡ್ತಾ ಇರೋದ್ರಿಂದ ಅದು ನಾವು ಸಜೆಸ್ಟು ಮಾಡಬಾರ್ದು, ಮಾಡ್ತಾ ಇರೋರ್ಗೂ ಕೂಡ ಮಾಡಬೇಡಿ ಅಂತ ಹೇಳಬೇಕು. ಆ ಕಾರಣಕ್ಕೋಸ್ಕರ ನಾವು ವೈಟ್ ಪೇಪರ್ನ ಯೂಸ್ ಮಾಡ್ತಾ ಇದ್ದೀವಿ. ಈ ರೀತಿ ವೈಟ್ ಪೇಪರ್ ಯೂಸ್ ಮಾಡಿದ್ರೆ ಲಾಸ್ ಆಗಲ್ವ ಅಂದರೆ ಲಾಸ್ ಏನಾಗಲ್ಲ, ಲಾಭದ ಪ್ರಮಾಣ ಒಂದು 25 ಪೈಸೆ ಕಡಿಮೆ ಆಗುತ್ತೆ ಅಷ್ಟೇ. ಸೊ 25 ಪೈಸೆಗೋಸ್ಕರ ಮಕ್ಕಳ ಆರೋಗ್ಯ ಹಾಳು ಮಾಡೋದಕ್ಕೆ ನಮಗಂತೂ ಖಂಡಿತ ಇಷ್ಟ ಇಲ್ಲ. ಆ ಕಾರಣಕ್ಕೋಸ್ಕರ ನಾವು ವೈಟ್ ಪೇಪರ್ ಯೂಸ್ ಮಾಡ್ತಾಯಿದ್ವಿ. ಇದ್ರ ಬದಲು ಪಾಂಪ್ಲೆಂಟ್ಸ್ ಬರುತ್ತೆ ನೋಡಿ, ಒಂಥರ ನೈಸ್ಗೆ, ಆ ಥರದ್ದು ಕೂಡ ಯೂಸ್ ಮಾಡ್ಬೋದು. ಅದರಲ್ಲಿ ಏನು ಇಂಕ್ ಸ್ಪ್ರೆಡ್ ಆಗಲ್ಲ. ಬಟ್ ನಾವು ವೈಟ್ ಪೇಪರ್ನ ಯೂಸ್ ಮಾಡ್ತಾಯಿದ್ದೀವಿ, ಯಾಕಂದರೆ ಇದೇನು ಖರ್ಚೇನು ಅಷ್ಟು ಬೀಳ್ತಾ ಇಲ್ಲ. ಒಂದು ಪೇಪರಲ್ಲಿ ಎರಡು ಪೊಟ್ಟಣಗಳಾಗುತ್ತೆ ನೋಡಿ. ಇದು ಒಂದು A4 size sheet ಇದೆ. ಇದನ್ನು ನಾವು ಕಟ್ ಮಾಡ್ತಾಯಿದ್ದೀವಿ. ಈ ಮಧ್ಯಕ್ಕೆ ಕಟ್ ಮಾಡ್ತಾಯಿದ್ದೀವಿ. ಕಟ್ ಮಾಡಿದಾಗ ನಮಗೆ ಈ ರೀತಿಯಾಗಿ 2 ಪೇಪರ್ ಆಗುತ್ತೆ. ಸೊ ಇದರಲ್ಲಿ ನಮಗೆ ಆರಾಮ್ಸಾಗಿ ಸೊ ನಾವು 5 ರೂಪಾಯಿಗೆ ಚುರುಮುರಿ ಕೊಡ್ತಾ ಇರೋದ್ರಿಂದ ಈ ಪೊಟ್ಟಣ ತುಂಬ ಬೇಕಾದಷ್ಟು. ಸೊ ನೋಡಿ, ರೆಡಿ ಆಯಿತು. ಈ ರೀತಿಯಾಗಿ ಒಂದು ಪೇಪರ್ಗೆ 50 ಪೈಸೆ ಇದೆ. A4 size sheet ನಾವು ಕ್ಯಾಲ್ಕುಲೇಟ್ ಮಾಡಿದ್ವಿ, 50, 48 ಪೈಸೆ, 45 ಪೈಸೆ, 50 ಪೈಸೆನೂ ಬೀಳುತ್ತೆ. ಸೊ ಅರ್ಧ ಅಂತಂದರೆ 25 ಪೈಸೆ ಬೀಳುತ್ತೆ. ಒಂದು ಪೊಟ್ಟಣಕ್ಕೆ 25 ಪೈಸೆ ಬೀಳುತ್ತೆ. 5 ರೂಪಾಯಿ ನಾವು ಚುರುಮುರಿಗೆ ಮಾರ್ತೀವಲ್ಲ, 25 ಪೈಸೆ ಪೇಪರ್ಗೆ ಹೋದರೆ ಏನು ಅಂತ ಏನು ನಮಗೇನು ಲಾಭದ ಪ್ರಮಾಣ ಏನು ಪರವಾಗಿಲ್ಲ. 25 ಪೈಸೆ ಕಡಿಮೆ ಆದರೆ ಏನೂ ತೊಂದರೆ ಇಲ್ಲ. ಸೊ ಕೊಡೋದನ್ನ ಹೈಜೀನಾಗಿ ಕೊಡ್ತಾಯಿದ್ದೀವಿ ಅನ್ನುವಂತಹ ಒಂದು ಆತ್ಮತೃಪ್ತಿ, ಸಂತೋಷ ಕೂಡ ಇರುತ್ತೆ. ಆ ಕಾರಣಕ್ಕೋಸ್ಕರ ವೈಟ್ ಪೇಪರ್ ಯೂಸ್ ಮಾಡ್ತಾಯಿದ್ದೀವಿ. ಬನ್ನಿ ಇವಾಗ ಪೊಟ್ಟಣಗಳನ್ನ ರೆಡಿ ಮಾಡ್ಕೊಬೋಣ.
ಇನ್ನು ನಾನು ಬರೆದಿರುವಂತಹ ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಪುಸ್ತಕ ಏನಿದೆ, ಅವನ ಪ್ರೀತಿ ಆಕಾಶದಷ್ಟು ಪುಸ್ತಕ ಬೇಕಿದ್ದವರು, ಓದುವಂತಹ ಆಸಕ್ತಿ ಇರೋರು, ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಸೊ ಪುಸ್ತಕ ಬೇಕಿದ್ದವರು ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿದರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪುತ್ತೆ. ಮರೀದೆ ಓದಿ, ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಅದಕ್ಕೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ ಅಂತ ಕೇಳ್ಕೊತೀನಿ. ಇವಾಗ ಬನ್ನಿ ನಾವು ಪೊಟ್ಟಣಗಳನ್ನ ರೆಡಿ ಮಾಡ್ಕೊಬಿಡೋಣ.
Let's go. I wake up to a little bit of drool on my pillow, feel like it's gonna be a bad day. Yeah, I'm tired of shit, and the coffee ain't hit yet.
So ಇವಾಗ ಪೊಟ್ಟಣಗಳು ರೆಡಿಯಾಗಿದೆ. ಇನ್ನು ಸ್ಟಾಲ್ನ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂದರೆ, ಸೆಟಪ್ನ ಮಾರೋದಕ್ಕೆ ಸೆಟಪ್ನ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಹಾಗೆ ಚುರ್ಮುರಿಗೆ ಬೇಕಾಗಿರುವಂತಹ ಒಂದಷ್ಟು ಪ್ರಿಪ್ರೇಷನ್ಸ್ಗಳನ್ನೆಲ್ಲ ಮಾಡ್ಕೋತಾ ಇದ್ದೀವಿ, ಅದನ್ನು ಕೂಡ ತೋರಿಸ್ತೀನಿ. ಬನ್ನಿ ಈಗ ಹೋಗೋಣ. ಇನ್ನು ಯಾವುದೇ ಬಿಸ್ನೆಸ್ ಆಗಲಿ ಅಡ್ವರ್ಟೈಸ್ಮೆಂಟ್ ಬಹಳ ಮುಖ್ಯ. ಅದಕ್ಕೆ ನಾವು ಚುರುಮುರಿ ಅಂಗಡಿ ಹಾಕೋದು ಬೋರ್ಡು ಕಾಣಬೇಕಲ್ಲ, ನಮ್ಮದು ಬೆಲೆ ಎಷ್ಟಿದೆ ಏನು ಅಂತ ಅಂದ್ಬಿಟ್ಟು. ಅದಕ್ಕೆ ಸಾದಾ ಸೀದವಾಗಿ ಸಿಂಪಲಾಗಿ ನಾವೇ ಒಂದು ಬೋರ್ಡ್ ರೆಡಿ ಮಾಡ್ಕೋತಾ ಇದ್ವಿ. ಚುರುಮುರಿ ಕೇವಲ 5 ರೂಪಾಯಿ ಅಂತ ಅಂದ್ಬಿಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ಒಂದು ಬೋರ್ಡ್ ರೆಡಿ ಮಾಡ್ತಾಯಿದ್ದೀವಿ. ಇದು ಸರಿ ಹೋಗಿಲ್ಲ, ನೋಡೋಣ. ಒಳಗಡೆಗೆ ಒಂದು ಕಡ್ಡಿ ಹಾಕಬೇಕು, ಕಡ್ಡಿ ಕೊಡಪ್ಪ ಅದು. ಸೊ ಈ ರೀತಿಯಾಗಿ ಒಂದು ಬೋರ್ಡ್ ರೆಡಿ ಮಾಡಿಬಿಟ್ಟು ನಾವೇನು ಮಾರ್ತೀವಿ ಆ ಜಾಗದಲ್ಲಿ ಹಾಕೊಂಬಿಟ್ರೆ ಮಕ್ಕಳಿಗಾಗಲಿ ಜನರಿಗಾಗಲಿ ಕಾಣುತ್ತೆ. ಸೊ ನೋಡೋಣ ಬನ್ನಿ, ರೆಡಿ ಮಾಡ್ಕೋತೀನಿ. ರೆಡಿ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ ಇನ್ನೊಂದ್ಸತಿ. ಇವಾಗ ನಮ್ಮ ಒಂದು ಬೋರ್ಡು ರೆಡಿಯಾಗಿದೆ. ಚುರುಮುರಿ ಅಂಗಡಿಯ ಬೋರ್ಡು, ಫ್ಲೆಕ್ಸು ಏನು ಬೇಕಾದರೂ ಅನ್ಕೋಬೋದು. ಸೊ ಮಾರ್ಕೆಟಿಂಗ್ ಬಹಳ ಇಂಪಾರ್ಟೆಂಟು. ಮಾರ್ಕೆಟಿಂಗಿಗೆ ಈಗ ಸಡನ್ನಾಗಿ ಫಸ್ಟೇ ಬಂಡವಾಳ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಏನು ಮಾಡ್ತಿದ್ವಿ, ಮನೇಲಿರುವಂತಹ ವೇಸ್ಟೇಜ್ ಒಂದು ಕಡ್ಡಿಯನ್ನು, ಒಂದು ವೇಸ್ಟ್ ರಟ್ಟಿನ ಶೀಟನ್ನು ತಗೊಂಡು ಚುರುಮುರಿ ಅಂಗಡಿ ರೆಡಿ ಮಾಡಿದ್ದೀವಿ. ಇದು ನೇಮ್ ಬೋರ್ಡ್ ಬರೆದ್ಮೇಲೆ ತಿಳಿಸ್ತೀನಿ. ಮೇಲೆ ಒಂದು ಡ್ರಾಯಿಂಗ್ ಶೀಟ್ ಹಾಕ್ಬಿಟ್ಟು ಕವರ್ ಮಾಡ್ಕೋತೀನಿ. ಡ್ರಾಯಿಂಗ್ ಶೀಟ್ ಇಲ್ಲಾಂದ್ರೂ ಒಂದು ವೈಟ್ ಪೇಪರ್ ಮೇಲೆ ಬರೆದ್ಬಿಟ್ರೆ ಮುಗೀತು. ಈಗ ಅದು ಕವರ್ ಮಾಡಿ ನಿಮಗೆ ತಿಳಿಸ್ತೀನಿ. ತಗೋಪ್ಪ ಅದು. ಈಗ ನಮ್ಮದು ಚುರುಮುರಿ ಅಂಗಡಿಯ ಬೋರ್ಡು ರೆಡಿಯಾಗಿದೆ. ಇದಕ್ಕೆ ಬರೆದ್ಬಿಡೋಣ ಚುರುಮುರಿ ಅಂಗಡಿ, ಸಾರಿ ಚುರುಮುರಿ ಅಂಗಡಿ 5 ರೂಪಾಯಿ ಅಂತ ನೋಡಿ ಬರೆದ್ಬಿಡೋಣ. 5 ರೂಪಾಯಿ ನನ್ನ ದೊಡ್ಡದಾಗಿ ಬರೀಬೇಕು, ಯಾಕಂದರೆ ಚುರುಮುರಿ ಅಂಗಡಿನ ಚಿಕ್ಕದಾಗಿ ಬರೆದ್ರು ಪರವಾಗಿಲ್ಲ, ದೂರಕ್ಕೆ ಕಾಣಬೇಕು. 5 ರೂಪಾಯಿಗೆ ಏನೋ ಸಿಗ್ತಾ ಇದೆಯಲ್ಲ ಅಂದ್ಬಿಟ್ಟು ಬರ್ತಾರೆ ಜನ. ಅದಕ್ಕೋಸ್ಕರ ಈಗ ಬರ್ಕೊಳ್ಳೋಣ ಬನ್ನಿ. ಫಸ್ಟ್ ಪೆನ್ಸಿಲಲ್ಲಿ ಬರ್ಕೋತೀನಿ, ಆಮೇಲೆ ಮಾರ್ಕರಲ್ಲಿ ಇದು ಮಾಡ್ತೀನಿ. ಏನಂತ ಹೆಸರಿಡೋಣ ಚುರುಮುರಿ ಅಂಗಡಿಗೆ? ಚಾಮುಂಡೇಶ್ವರಿ ಚುರುಮುರಿ ಅಂಗಡಿ ಅಂತ ಹೆಸರಿಡೋಣ. ಅದು ಬೆಸ್ಟ್. ನಾವು ಮೈಸೂರವರಲ್ವಾ, ಸಾಮಾನ್ಯ ಚಾಮುಂಡೇಶ್ವರಿ ತಾಯಿ ಇಲ್ಲದೆ ಏನೂ ಮಾಡಲ್ಲ. ಅದಕ್ಕೋಸ್ಕರ ಏನು ನೀಟಾಗೇ ಬರೀಬೇಕಂತ ಏನಿಲ್ಲ, ಸಿಂಪಲಾಗಿ ಬರ್ಕೊಳ್ಳೋಣ.
ಸುಮ್ಮನೆ ಹಂಗೆ ಒಂದು ಅಂದಾಜಲ್ಲಿ ಹಾಕ್ತಾಯಿದ್ದೀನಿ, ನೋಡೋಣ. ಚಾಮುಂಡೇಶ್ವರಿ ಚುರುಮುರಿ ಅಂಗಡಿ. ಚುರುಮುರಿ, ಚಾಮುಂಡೇಶ್ವರಿ ಚುರುಮುರಿ ಸ್ಟಾಲ್ ಅಂತ ಇಡೋದು, ಅಂಗಡಿ ಅಂತ ಇಡೋಣ. ನಮ್ಮ ಕನ್ನಡ ಪದನೇ ಯೂಸ್ ಮಾಡೋಣ, ಅಂಗಡಿ ಅಂತ ಇಡೋಣ. ಅಂಗಡಿ, ಚುರುಮುರಿ ಅಂಗಡಿ, ಚಾಮುಂಡೇಶ್ವರಿ ಚುರುಮುರಿ ಅಂಗಡಿ. 5 ರೂಪಾಯಿ ಮಾತ್ರ. ಅದನ್ನು ದೊಡ್ಡದಾಗಿ ಬರೀಬೇಕು ಆ್ಯಕ್ಚುಲಿ, ದೂರಕ್ಕೆ ಕಾಣಬೇಕು. 5 ರು ಅಥವಾ ಹಿಂಗೆ ಹಿಂಗೆ ಲೈನ್ ಹಾಕ್ಬಿಟ್ಟು ಹಿಂಗೆ ಹಾಕ್ಬಿಟ್ರೆ ಮುಗ್ದೋಗ್ಬಿಡುತ್ತೆ. ಒಂದು ಲೈನ್ ಹಾಕೋಣಲ್ವ, ಅದೇ ಬೆಟರು. 5 ರುಪೀಸ್ ಮಾತ್ರ ಅಂತ. ಇಲ್ಲಾಂದರೆ 5 ಅಂತ ಬರೆದ್ಬಿಟ್ಟು ಚಿಕ್ಕದಾಗಿ ರು ಅಂತ ಬರೆದ್ರು ನಡೆಯುತ್ತೆ. ನೋಡ್ಕೊಳ್ಳೋಣ ಬನ್ನಿ. ಇವಾಗ ಫಸ್ಟ್ ಇದನ್ನು ಮಾರ್ಕರಲ್ಲಿ ಬರ್ಕೊಬಿಡ್ತೀನಿ. ಮಾರ್ಕರಲ್ಲಪ್ಪ ಅದು ದೊಡ್ಡದಾಗ್ಬಿಟ್ಟಿತ್ತು, ಆ ಕಾರಣಕ್ಕೋಸ್ಕರ ಏನು ಮಾಡ್ತಾಯಿದ್ದೀವಿ, 50 ಅಂತ ಕಂಡುಬಿಡುತ್ತೆ. 50 ಅಂದರೆ ಯಾರೂ ಬರೋದೇ ಇಲ್ಲ. ಅದಕ್ಕೋಸ್ಕರ ಏನು ಮಾಡೋಣ, ರು ಅಂತ ಚಿಕ್ಕದಾಗಿ ಬರೆಯೋಣ. ಈಗ ಸದ್ಯಕ್ಕೆ ಚಾಮುಂಡೇಶ್ವರಿದು ಬರ್ಕೊಬಿಡೋಣ. ಈ ಸ್ಕೆಚ್ ಪೆನ್ ತರಬೇಕಿತ್ತು ಕಣೋ ನನ್ನ ಮಗಂದು, ಯಾಕೋ ಸೆಟ್ ಆಗಲಿಲ್ಲ. ಅದಕ್ಕೆ ಏನು ಮಾಡ್ತಾಯಿದ್ದೀವಿ, ನನ್ನ ಮಗನ ಸ್ಕೆಚ್ ಪೆನನ್ನು ತೊಗೊಂಡು ಚಾಮುಂಡೇಶ್ವರಿ ಚುರುಮುರಿ ಸ್ಟಾಲ್ ಅಂತ ಬರಿತಾಯಿದ್ದೀವಿ. ಇವೆಲ್ಲ ನಿಮ್ಮ ನಿಮ್ಮ ಟ್ಯಾಲೆಂಟಿಗೆ ಬಿಟ್ಟಂಥದ್ದು, ಏನು ಹಿಂಗೆ ಬರಬೇಕು ಹಂಗೆ ಬರೀಬೇಕು ಅಂತಲ್ಲ. ಎಲ್ಲದರಲ್ಲೂ ಮಾರ್ಕೆಟಿಂಗ್ ಮಾಡುವಾಗ ಒಂದು ಸ್ವಲ್ಪ ತಲೆ ಓಡಿಸ್ಕೊಂಡು ಅವ್ರೇನು ಅನ್ಕೊಬಿಡ್ತಾರೋ ಇವ್ರೇನು ಅನ್ಕೊಬಿಡ್ತಾರೋ ಅನ್ಕೋಬೇಡಿ. ಯಾರು ಏನು ಅನ್ಕೋತಾರೋ ಅವರೆಲ್ಲ ಬಂದು ನಿಮಗೆ ಮಾರ್ಕೆಟಿಂಗ್ ಮಾಡಿಕೊಡಲ್ಲ, ನೀವೇ ಮಾಡ್ಕೋಬೇಕು. ಯಶ್ ಅವ್ರು ಹೇಳಿಲ್ವಾ, ನಮ್ಮ ನಮ್ಮ ಕೆಲಸನ, I mean ನಮಗೆ ನಾವೇ ಏನೋ ಆ ಹೀರೋ ಆಗಬೇಕು ಅಂತ, ಹಂಗೆ ಇಲ್ಲಿ ನಮ್ಮ ನಮ್ಮ ಮಾರ್ಕೆಟಿಂಗನ್ನ ನಾವೇ ನೀಟಾಗಿ ಮಾಡ್ಕೋಬೇಕು. ಶ್ರೀ ಚಾಮುಂಡೇಶ್ವರಿ ಅಂತ ಬರ್ತಿದ್ರೆ ಚೆನ್ನಾಗಿರೋದು, ಬಟ್ ಆದರೆ ನನ್ನ ತಲೆ ಶುರುನಲ್ಲಿ ಹೊಳಿಲಿಲ್ಲ, ಅದಕ್ಕೆ ಹಂಗೆ ಬರೆದ್ಬಿಟ್ಟಿದ್ದೀನಿ. ಇದು ಆ್ಯಕ್ಚುಲಿ ಇನ್ನೊಂದು ಕಲರ್ ಯಾವುದೋ ಇದೆ, ಇದನ್ನು ನಾವು ಕುಂಕುಮ ಕಲರ್ ಅಂತ ಹೇಳ್ತಿದ್ವಿ. ಅದು ಯಾವ ಕಲರ್ ನಮಗೆ ಅಷ್ಟು ಗೊತ್ತಿಲ್ಲ. ನಾವು ಚಿಕ್ಕ ವಯಸ್ಸಲ್ಲಿ ಇದನ್ನು ಕುಂಕುಮ ಕಲರ್ ಅಂತ ಇದ್ವಿ. ಸೊ ಕುಂಕುಮ ಕಲರಲ್ಲಿ 5 ರೂಪಾಯಿ ಅನ್ನೋದನ್ನ ಬರೆದು ಬಿಡೋಣ.
ನಮ್ಮ ಈ ಒಂದು ಚಾಮುಂಡೇಶ್ವರಿ ಕಾಲು ಜುಮ್ ಹಿಡ್ಕೊಬಿಟ್ಟಿದೆ, ಅದಕ್ಕೆ ಹಿಂಗೆ ಕೂತಿದ್ದೀನಿ, ತಪ್ಪು ತಿಳ್ಬೇಡಿ. ಚಾಮುಂಡೇಶ್ವರಿ ಚುರುಮುರಿ ಅಂಗಡಿ ರೆಡಿಯಾಗಿದೆ. ಇನ್ನು ಇವಾಗ ಸ್ಟಾಲ್ ಸೆಟಪ್ಪನ್ನು ಮಾಡ್ಕೊಳ್ಳೋಣ ಬನ್ನಿ. ಆ್ಯಕ್ಚುಲಿ ಇದು ಚುರುಮುರಿ ಮಾಡಲಿಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಹಿಂಗೆಲ್ಲ ಕಣ್ಣೀರು ಬಂದಿದೆ ಅಷ್ಟೇ. ಇವಾಗ ಬನ್ನಿ ನಾವು ಸ್ಟಾಲ್ ರೆಡಿ ಮಾಡ್ಕೊಳ್ಳೋಣ. ಇದು ಬಂದು ನಾನು ಹೇಳಿದ್ನಲ್ಲ, ಸ್ಟಾಲ್ ಮಾಡಲಿಕ್ಕೆ ಏನೋ ಅಂಗಡಿ ಬೇಕು ಆ ಥರ ಎಲ್ಲ ಏನೂ ಇಲ್ಲ. ನಿಮ್ಮ ಹತ್ರ ಸ್ಕೂಟ್ರ್ ಇದ್ದರೆ ಸ್ಕೂಟ್ರು, ಸೈಕಲ್. ಚುರುಮುರಿ ಅಂಗಡಿ ಇಡಲಿಕ್ಕೆ ಸಪ್ರೇಟಾಗಿ ಏನು ನಮಗೆ ಅಂಗಡಿ ರೀತಿ ಸೆಟಪ್ ಅಥವಾ ಕೈಗಾಡಿ ಆ ರೀತಿ ಏನೂ ಬೇಕಾಗಿಲ್ಲ. ನಿಮ್ಮ ಹತ್ರ ಏನು ಸ್ಕೂಟ್ರ್ ಇದ್ದರೆ ಸ್ಕೂಟರು, ಸೈಕಲ್ ಇದ್ದರೆ ಸೈಕಲ್ಲು, ಯಾವುದಿರುತ್ತೆ ಅದನ್ನು ನೀವು ಅರೇಂಜ್ ಮಾಡ್ಕೊಳ್ಳಿ. ಅದು ಇಲ್ವಾ ಹಂಗೆ ತೊಗೊಂಡೋಗ್ತೀನಿ ಅಂತಂದರೆ ಒಂದು ಚಿಕ್ಕದಾಗಿ ಯಾವ್ದಾದ್ರು ಒಂದು ರೀತಿ ಫೋಲ್ಡಬಲ್ ಟೇಬಲ್ ಥರ ಪ್ಲಾಸ್ಟಿಕ್ ಟೇಬಲ್ ಇಟ್ಕೊಂಡು ಅದ್ರ ಮೇಲೆ ಇಟ್ಕೊಂಡ್ರು ನಡೆಯುತ್ತೆ. ಸೊ ನಮ್ಮ ಹತ್ರ ಸ್ಕೂಟರ್ ಇರೋದ್ರಿಂದ ಸ್ಕೂಟರ್ನ ಇವಾಗ ಚುರುಮುರಿ ಅಂಗಡಿಯಾಗಿ ಕನ್ವರ್ಟ್ ಮಾಡ್ತಾಯಿದ್ದೀವಿ. ಇದಕ್ಕೆ ಒಂದು ಇದು ತರಕಾರಿ ಅಂಗಡಿಯವರು ರೆಗ್ಯುಲರಾಗಿ ತರಕಾರಿ ತಗೋತೀವಿ ಅಂತ ಅಂದ್ಬಿಟ್ಟು ಒಂದು ಫ್ರೀಯಾಗಿ ಕೊಟ್ಟಿದ್ರು ಇದನ್ನು. ಇದು ಕೂಡ ಬಂಡವಾಳ ಹಾಕಿಲ್ಲ. ಏನು ಮೇಡಮು ಓಸಿ ಗಿರಾಕಿ ಅಂತ ಅನ್ಕೋಬೇಡಿ, ರೆಗ್ಯುಲರಾಗಿ ಹೋಗ್ತೀವಲ್ಲ ಅಲ್ಲಿ ಕೊಡ್ತಾರಷ್ಟೇ. ಈಗ ಇದನ್ನು ನಾವು ಇಲ್ಲಿ ಕಟ್ಕೊಳ್ಳೋಣ. ಸ್ಕೂಟರ್ಗೆ ದಾರ ತರಿಸಿದ್ದೀನಿ. ಸೊ ನಮ್ಗೆ ಇವಾಗ ಅಂಗಡಿನೂ ರೆಡಿಯಾಗಿದೆ, ಬೋರ್ಡು ರೆಡಿಯಾಗಿದೆ. ಈ ಬೋರ್ಡ್ನೇನು ಕಟ್ಗಿಟ್ಟಲ್ಲ, ಜಸ್ಟ್ ಹಿಂಗೆ ಇಟ್ಕೊಂಡ್ರೆ ಸಾಕು, ಸ್ಕೂಟರ್ಗೆ ಅಲ್ಲಿ ಮಾರುವಂತಹ ಜಾಗದಲ್ಲಿ ಕಾಣುತ್ತೆ. ಇಷ್ಟಿದ್ರೆ ಸಾಕು. ಇವಾಗ ಚುರುಮುರಿ ಏನು ರೆಡಿಯಾಗಿದೆ ಐಟಮು ಅದನ್ನು ತೋರಿಸ್ಬಿಡ್ತೀನಿ. ಅದನ್ನು ಇಲ್ಲಿ ಬಂದು ಸೆಟ್ಲ್ ಮಾಡ್ಕೊಬಿಡೋಣ. ಸೊ ಚುರುಮುರಿ ಕೂಡ ರೆಡಿಯಾಗಿದೆ. ಶಾಂಪಲ್ಗೆ ಮನೇಲೇ ಒಂದು ಸತಿ ಟ್ರೈ ಮಾಡ್ತಿದ್ದೀವಿ, ಯಾಕಂದರೆ ಮಕ್ಳಿಗೆ ಕೊಡೋದಲ್ವಾ, ಎಲ್ಲ ಹೆಚ್ಚು ಕಡಿಮೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಟೇಸ್ಟ್ ಎಲ್ಲ ಸರಿಯಾಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ಸರಿಯಾಗಿ ಬಂದಿದೆ. ಸೊ ನಮ್ಗೆ ಇಲ್ಲಿ ನೋಡಿ ಎಲ್ಲ ಸೆಟಪ್ ರೆಡಿ ಇದೆ. ಇದು ಬಂದು ಪುರಿ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕೊಂಡಿದ್ದೀವಿ, ಅಲ್ಲಿ ಕಲ್ಸ್ಕೊಡೋಕೆ ನಮಗೆ ಈಸಿ ಆಗುತ್ತೆ. ಒಂದು ಸೆಕೆಂಡ್ ಒಳಗಡೆ ಇಟ್ಕೊಬಿಡ್ತೀನಿ. ಆ ಕಡೆ ಈ ಕಡೆ ಅಲ್ಲಾಡುತ್ತೆ ಸ್ಟಾಲು, ಏನು ಅಲ್ಲಾಡಲ್ಲ. ಇದು ಬಂದು ಚುರುಮುರಿಗೆ ಬೇಕಾಗಿರುವಂತಹ ಮಸಾಲೆ ಕಂಪ್ಲೀಟ್ ಇಲ್ಲ ಮನೇಲೇ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸುಮ್ಮನೆ ಅಲ್ಲಿ ಹಿಂಸೆ ಆಗೋದು ಬೇಡ ಅಂತ. ಇನ್ನು ಪುರಿನ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕೋಬೇಕು, ಇಲ್ಲಾಂದರೆ ಮೆತ್ತಗೆ ಆಗ್ಬಿಡುತ್ತೆ. ಸ್ವಲ್ಪ ಎಕ್ಸ್ಟ್ರಾ ಇದ್ದಿದ್ದನ್ನ ಕವರಲ್ಲೇ ಇದೆ, ಅಲ್ಲಿ ಬೇಕಾದರೆ ಖಾಲಿ ಆದಮೇಲೆ ಅದನ್ನು ಮತ್ತೆ ಬೊಗ್ಸ್ಕೊಂಡ್ರಾಯ್ತು. ಸೊ ಇಷ್ಟೇ ಚುರುಮುರಿ ಅಂಗಡಿ. ತೋರ್ಸ ಇಲ್ಲಿ ಒಳಗಡೆಯಿಂದ ಇನ್ನೇನು ಮಾಡ್ಕೋಬೇಕಾಗಿಲ್ಲ. ಈ ಪಾತ್ರೆ ಎತ್ಕೊಂಡು ಅಲ್ಲಿ ನಾವು ಮತ್ತೆ ಕಲ್ಸ್ಕೊಂಡ್ರಾಯ್ತು. ನಮ್ಮ ಅಂಗಡಿನ ಸ್ವಲ್ಪ ಗಟ್ಟಿಯಾಗಿ ಕಟ್ಟಲಿಲ್ಲ ನಮ್ಮ ಕ್ಯಾಮ್ರಾಮ್ಯಾನು. ಇಲ್ಲಿ ನೋಡಿ, ಇದು ಬಂದು ಮಸಾಲೆ. ಇಲ್ಲಿ ಜಸ್ಟ್ ಇದನ್ನ ಹಾಕ್ಕೊಳ್ಳೋದೆ, ಕಲ್ಸ್ಕೊಳ್ಳೋದೆ, ಇದು ಮಾಡೋದೆ. ಮಕ್ಳಿಗೆ ಹೆಲ್ತ್ ಹಾಳಾಗಬಾರ್ದು ಅಂತ ಅಂದ್ಬಿಟ್ಟು ನಮ್ಮಮ್ಮ ಹಸಿಮೆಣ್ಸಿನ್ಕಾಯಿ ಖಾರ ಹಾಕಿಲ್ಲ, ಇದು ಏನು ಒಣಮೆಣ್ಸಿನ್ಕಾಯ್ದು ಪುಡಿ ಹಾಕಿ ಮಸಾಲೆ ರೆಡಿ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರು ಸ್ವಲ್ಪ ಕಾಳಜಿ ಮಾಡೋದು ಜಾಸ್ತಿ, ಬಿಸ್ನೆಸ್ ಮಾತ್ರ ಅಲ್ಲ ಕಾಳಜಿನೂ ಮಾಡಬೇಕು, ಹೆಲ್ತ್ ಕಾನ್ಷಿಯಸ್ ಇರಲಿ ಅಂತ ನೋಡ. ಇದಿಷ್ಟಿದೆ, ಈಗ ಬನ್ನಿ ಹೋಗೋಣ. ಸೊ ನಮ್ಮ ಒಂದು ಚುರುಮುರಿ ಅಂಗಡಿ ರೆಡಿಯಾಗಿದೆ ಇವಾಗ. ಬನ್ನಿ ಇವಾಗ ಒಂದು ಸರ್ಕಾರಿ ಶಾಲೆ ಮುಂದೆ ಹೋಗಿ, ಹಳ್ಳಿಯಲ್ಲೇ ಒಂದು ಹಳ್ಳಿಗೆ ಹೋಗ್ತಾ ಇದ್ದೀವಿ. ಹಳ್ಳಿಗೆ ಹೋಗಿ ಹಳ್ಳಿಯ ಒಂದು ಸರ್ಕಾರಿ ಶಾಲೆಯ ಮುಂದೆ ಇದನ್ನು ಮಾಡಿ ಏನು ವ್ಯಾಪಾರ ಅಂತ ಅಂದ್ಕೊಂಡಿದ್ದೀವಿ ಅದನ್ನು ಮಾಡಿ ನೋಡೋಣ.
ಚುರುಮುರಿ ಅಂಗಡಿ ಏನು ಹೇಳಿದೆ ಅದು ಸ್ಟಾಲ್ ಹಾಕ್ಕೊಂಡಿದ್ದೀನಿ. ಏ ಒಂದು ನಿಮಿಷ ಇರೋ, ಅಲ್ಲಿಂದ ಬಂದರು ಆ ಮಕ್ಕಳು. ಆಲ್ರೆಡಿ ಚುರುಮುರಿ ತಿನ್ನಕ್ಕೆ ಬಂದಿದ್ರು, ನಾವು ವೀಡಿಯೋಗೋಸ್ಕರನೇ ವಾಪಸ್ ಕಳಿಸಿ ಮತ್ತೆ ಬನ್ನಿ ಅಂತ ಇದ್ದೀನಿ. ಸೊ ಇಂಟ್ರಡಕ್ಷನ್ ಆಮೇಲೆ ಕೊಟ್ಕೋತೀನಿ. ನೋಡಿ, ನಮ್ಮ ಬೋರ್ಡ್ ಕೂಡ ರೆಡಿಯಾಗಿದೆ, ಸ್ಟಾಲ್ ಕೂಡ ರೆಡಿಯಾಗಿದೆ. ಇವಾಗ ಬನ್ನಿ ಚುರುಮುರಿ ವ್ಯಾಪಾರ ಮಾಡೋಣ. ಅವರು ತಿಂತೀವಿ ಅಂತ ಹೇಳಿದ್ರು, ಕೇಳಿದೆ ನಾನೇ ಬಾಯ್ಬಿಟ್ಟು ಕೇಳಿದೆ, ತಿಂತೀರೇನ್ರು ಅಂತ. ತಿಂತೀವಿ ತಿಂತೀವಿ ಅಂತ ಹೇಳ್ತಿದ್ರು. 5 ರೂಪಾಯಿ ಅಷ್ಟೇ ಅಂತ ಹೇಳಿದ್ದೀನಿ, ಆಯಿತು ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಬನ್ನಿ ಇವಾಗ ನಾವು ಶುರು ಮಾಡ್ಕೊಳ್ಳೋಣ. ಬಾ ಇಲ್ಲಿ ಇದೊಂದು ವೀಡಿಯೋ ತೋರಿಸ್ಬಿಡು. ಇವಾಗ ನಾವು ಸ್ಟಾಲ್ ಈ ರೀತಿ, ಬಾ ಹತ್ರ ಬಾ ಹತ್ರ ಬಾ, ಈ ರೀತಿ ರೆಡಿ ಮಾಡ್ಕೊಂಡಿದ್ದೀವಿ. ಇದು ಬಂದು ಒಂದು ಡಬ್ಬದಲ್ಲಿ ಪುರಿ ಹಾಕೊಂಡಿದ್ದೀವಿ. ಇದು ಬಂದು ಕಲಸ್ಲಿಕ್ಕೆ ತೊಗೊಂಬಂದಿದ್ದೀವಿ, ನೀರು ಏನಕ್ಕಾದ್ರು ಬೇಕಾದರೆ ಅಂತ ಅಂದ್ಬಿಟ್ಟು. ಸೊ ಪೊಟ್ಣಗಳು ರೆಡಿ ಇದೆ ಎಲ್ಲವೂ. ಸೊ ಮಸಾಲೆ ಕೂಡ ರೆಡಿ ಇದೆ. ಇವ್ರು ಆ್ಯಕ್ಚುಲಿ ಆವಾಗಲೇ ಬಂದಿದ್ರು, ಮತ್ತೆ ವಾಪಸ್ ಬನ್ನಿ ಅಂತ ಹೇಳಿದೆ, ಅದಕ್ಕೋಸ್ಕರ ಅಲ್ಲಿ ನಡ್ಕೊಂಡ್ ಬಂದಿದ್ದಾರೆ. ಸೊ ಇವಾಗ ನಾವು ಸ್ಟಾಲ್ ಮಾಡೋಣ. ನೀನು ದೂರನೇ ಹೋಗ್ಬಿಡಪ್ಪ, ನೀನು ಕೊಡ್ಲೇನ್ರೋ? 5 ರೂಪಾಯಿ.
ಕೊಡಿ.
ಎಷ್ಟು ಜನ ಇದ್ದೀರಾ?
2, 4, 6, 8 ಅಷ್ಟಿದ್ದಾನೆ.
ಎಲ್ಲ ಒಂದ.
9.
9 ಜನ.
9 ಸೀಟಮಿ.
ಏ ಪರವಾಗಿಲ್ಲ.
Let's go. I wake up to a little bit of drool on my pillow, feel like it's gonna be a bad day. Yeah, I'm tired of shit, and the coffee ain't hit yet, damn, ain't that great. I don't wanna go to work, cause my boss is a jerk, and I'm not even that paid. I need a change in my life, cause I don't feel alive, and there's nothing that makes me happy. Oh, hold my beer for a minute, I'm about to quit my job, cash in for a ticket. I'm going on a trip and I don't plan to visit. I'm gonna stay there till I feel like I'm winning, oh. And this is just the beginning. I need a big change, help me feel like living. I need a big swing, home runs I'm hitting, and I'll never look back, moving on till I get it all. And we all got dreams, we all want things, but what you gonna do for it? How you gonna move for it? What you gonna be? And do you believe you can do anything? But what you gonna do for it? How you gonna move for it? What you gonna be? Let's go! Hey! Yeah, this is my life, my strife, my right to fight, to die on. And this is my game to play, to claim a brand new name, oh. And I ain't gonna lie to you, I'm a bit nervous that I might screw everything up that I've ever done. But what's the point of living if you ain't having fun? I guess I'll try this, try that, might miss, gotta find what I'm good at. I guess I look here, look there, over where am I scared, where am I at? I gotta make it in this life, whatever makes me happy, know I'm doing things right. Sipping in the summer on a goose and Sprite, or find a nightclub for the end of the night, oh. And we all Got dreams, we all want things, but what you gonna do for it? How you gonna move for it? What you gonna be? And do you believe you can do anything? But what you gonna do for it? How you gonna move for it? What you gonna be?
So already ವ್ಯಾಪಾರ ಎಲ್ಲ ಮುಗ್ದೋಯ್ತು, 5 ನಿಮಿಷಕ್ಕೆಲ್ಲ ಖಾಲಿ ಆಗೋಯ್ತು ನಾನು ತಂದಿದ್ದಷ್ಟು. ಸೊ ಇದು ಲಾಸ್ಟು ಕಲಿಸ್ತಾ ಇದ್ದೀನಿ. ಮಕ್ಳ ಹತ್ರ ಎಲ್ಲ ದುಡ್ಡು ಕೊಟ್ಟರು, ನಾನು ವಾಪಸ್ ಕೊಟ್ಬಿಟ್ಟಿದ್ದೀನಿ, ಸುಮ್ಮನೆ ಯಾಕೆ ಮಕ್ಳ ಹತ್ರ ಎಲ್ಲ ದುಡ್ಡು ಇಸ್ಕೊಳ್ಳೋದು ಅಂತ ಅಂದ್ಬಿಟ್ಟು. ಸೊ ಇದು ಲಾಸ್ಟ್ ಇದೆ, ಇದನ್ನು ಕ್ಲಿಯರ್ ಮಾಡಿಕೊಂಡು ಹೊರಡೋಣ. ಇವರೆಲ್ಲ ಆಲ್ರೆಡಿ ನಾವು ಡೈಲಿ ತಗೋತೀವಿ ದುಡ್ಡನ್ನ, ಬನ್ನಿ ಅಕ್ಕ ಅಂತ ಕರೀತಾವ್ರೆ. ಸೊ ವ್ಯಾಪಾರ ಅಂತೂ ಹಾಗೆ ಆಗುತ್ತೆ. ಸೊ ನಾವು ಇಂಜಿನಿಯರ್ ಕೆಲಸ ಬಿಟ್ಬಿಟ್ಟು ಅಥವಾ ನಮ್ದು ಏನಿದೆ ಮೀಡಿಯಾ ಕೆಲಸ ಬಿಟ್ಬಿಟ್ಟು ಇದಕ್ಕೆ ಬಂದರು ಸರ್ವೈವ್ ಬದುಕೊಳ್ಳೋದಂತೂ ಗ್ಯಾರಂಟಿ. ಸೊ ಏನ್ರ ನಿಮ್ಮ ಹೆಸರೆಲ್ಲ ಎಲ್ರ?
ನನ್ನ ಹೆಸರು ಶ್ರೀನಿವಾಸ.
ಶ್ರೀನಿವಾಸ್ ಅಂತೆ. ಅಲ್ಲ, ಇದು ತೋರಿಸ್ಬಿಡು ಎಲ್ರಿಗೂ ನಮಸ್ಕಾರ. ಎಲ್ಲರೂ ಅಕ್ಕನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಏನ್ರ ಎಲ್ಲರೂ.
ಸುರೇಶ್ ಮಹಾದೇವ ಕಾಣಲ್ವಲ್ಲ.
ಏಯ್, ಎಲ್ಲರೂ ಅಕ್ಕನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಏನಿ.
ಮಾದೇವ. ಎಲ್ಲರೂ ಮಿಸ್ ಚಾನೆಲ್,
ಏಯ್ ಅಕ್ಕನ
ಎಲ್ಲರೂ ಅಕ್ಕನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲರೂ
ಹ್ಞೂ ಇದನ್ನೇ ಇಲ್ಲೇ ಇದೆ ಕಣ ಮೈಕು, ಎಲ್ಲ ನಿಮ್ದೆಲ್ಲ ರೆಕಾರ್ಡ್ ಆಗ್ತೈತೆ.
ಒಂದ್ ಲೈಕ್ ಕೊಡಿ ಎಲ್ಲದಕ್ಕೂ.
ಕೊಡ್ರ ಇವಾಗ,
ನಂಗೆ ಕೊಡಿ.
ಕೊಡ್ತೀನಿ ಕಣ, ಕೊಡ್ತೀನಿ ಕಣ. ಹ್ಞೂ ನೀವೇ ಪರವಾಗಿಲ್ಲ ಕಣಲ್ಲ, ಅವ್ರು ಯಾರೋ ಗಾಡಿ ನಿಲ್ಲಿಸ್ಬಿಟ್ಟು ಬೇರೆ ತಗೊಂಡ್ರು, ನಿಮ್ಮನ್ನ ನೋಡಿದೀವಿ ಫಾಲೋ ಮಾಡಿದೀವಿ ಅಂತ ದುಡ್ಡೇ ಕೊಡದೆ ಹೋದ್ರು ಅವರು.
ಅವ್ರು ಹಂಗೆ ನಮ್ಮೂರು ಸ್ವಲ್ಪ
ಬಿಕ್ರೇಟ್ ಇರೋದು ಜಾಸ್ತಿ.
ತಾಪ
ಸ್ಕೂಲ್ ಬಿಡ್ತು,
ಚೆನ್ನಾಗಿದ್ದೇನ್ರಾ?
ಚೆನ್ನಾಗಿ
ಜಲ್ದಿ ಹಾಕೊಂಡು ಸ್ಕೂಲ್ ಬಿಡ್ತು, ಇಟ್ಕೊಬಿಡ್ತಾರೆ ಆಮೇಲೆ.
ಬೇಕಾದ್ರೆ ತಳ್ರು ತಳ್ಬಿಡ್ತಾರೆ, ಸರಿಲ್ಲ ಪಳ್ಳವ್ರು.
ಇಬ್ರು ಹಾಕೊಂಡ್ರಿ.
ತಾಪ.
ಹೆಂಗ?
ಹೋಗಮ್ಮ.
ಸೊ ಇವಾಗ ಸ್ಕೂಲ್ ಬಿಟ್ಟಿದೆ, ಇನ್ನೂ ಮಕ್ಕಳು ಬರ್ತಾ ಇದ್ದಾರೆ. ಇವರೆಲ್ಲ ಕಾಂಪೌಂಡ್ ಹಾರ್ಕೊಂಬಂದಿರೋರೇನೋ ಮೋಸ್ಟ್ಲಿ. ಕಾಂಪೌಂಡ್ ಹಾರ್ಕೊಂಬಂದಿರೋರ, ಕಾಂಪೌಂಡ್ ಹಾರ್ಕೊಂಬಂದಿರೋರೆ ಖಾಲಿ ಮಾಡಕ್ಕೆ ಬಿಟ್ಟಿದ್ದಾರೆ. ಇನ್ನು ಇವಾಗ ಸ್ಕೂಲ್ ಮಕ್ಕಳು ಬರ್ತಾ ಇದ್ದಾರೆ. ಸೊ ತಂದಿದ್ರೆ ಆಲ್ಮೋಸ್ಟ್ 1,000 ರೂಪಾಯಿವರೆಗೆ ಕನ್ಫರ್ಮ್ ವ್ಯಾಪಾರ ಮಾಡ್ಕೊಂಡು ಹೋಗ್ಬೋದಿತ್ತು. ಸೊ ನಾನು ಏನು ಹೇಳಿದೆ, ಒಂದು ಮನ್ಸಿದ್ರೆ ಮಾರ್ಗ ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ಚುರುಮುರಿ ಬಿಸ್ನೆಸ್ಸು ಸಕ್ಸಸ್ ಮಾಡ್ಕೋಬೋದು. ಏನೋ ನಿಮ್ಮ ಊರು ಐಕ್ಳು ಹಿಂಗೆ ಖಾಲಿ ಹೊಡಾಕ್ತು. ಇನ್ನು ಇಷ್ಟೇ ಇದೆ. ಏ ಬಪ್ಪ
ಸ್ವಲ್ಪ ಹಾಕೊಂಡು
ಮುಗೀತು, ಇನ್ನೊಂದು 2 ಪ್ಲೇಟ್ ಇದೆ. ಸೊ ಅದಕ್ಕೆ
ಬಾಬಾ
ಒಂಚೂರು ಹಾಕು.
5 ರೂಪಾಯಿ ಕಣ ತಾಪ.
ಇನ್ನಿಂತದ್ರ ಕೊಳ್ಳ ಇಂತ ಇಸ್ಕೊಂಡೆ.
ಹೌದು ಸರಿನೇನಾ? ಸರಿನೇನಾ ನಿಂದು?
ಇನ್ನೊಂದು ದಿವಸ ಬನ್ನಿ.
ಇನ್ನೊಂದು ದಿವಸನಾ ಬರ್ತೀವಿ.
ಇನ್ನೊಂದು ಬನ್ನಿ.
ಬೇರೆ ಏನಾರು ತಗೊಂಡು ಹೋಗ್ಬೇಡ ಇರ ಪಾಪ, ತಿಂದಿಲ್ಲ ಅಲ್ವ ನೀನು?
ನೀನು ಬರ್ತೀರ್ನ.
ಸಾಕು ಸಾಕು.
ಸೊ ಮುಗಿದಿದೆ ಚುರುಮುರಿ ವ್ಯಾಪಾರ. ಆಲ್ಮೋಸ್ಟ್ ತಂದಿಂಥದ್ದು ಎಲ್ಲವೂ ಖಾಲಿಯಾಗಿದೆ. 46ರಿಂದ 48 ಪ್ಯಾಕೆಟ್ ಏನೋ ಖಾಲಿಯಾಗಿದೆ. ಇನ್ನು ಮಿಕ್ಕಿದೆಷ್ಟಿದೆ ಅಂತ ಅಂದ್ಬಿಟ್ಟು ಮನೇಲಿ ಹೋಗ್ಬಿಟ್ಟು ಮಿಕ್ಕಿದಂತಹ ಲೆಕ್ಕಾಚಾರಗಳನ್ನ ತಿಳಿಸ್ತೀನಿ. ಇವಾಗ ಸ್ಕೂಲ್ ಬಿಟ್ಟಿದೆ, ಬಟ್ ಈಗ ಅಷ್ಟು ಏನೂ ಇಲ್ಲ, ಎಲ್ಲ ಖಾಲಿಯಾಗಿದೆ. ಸೊ ತಂದರೆ ಗ್ಯಾರಂಟಿಯಾಗಿ 1,000 ರೂಪಾಯಿವರೆಗೆ ವ್ಯಾಪಾರ ಅಂತೂ ಮಾಡ್ಕೊಂಡು ಹೋಗ್ಬೋದು. ಇನ್ನೂ ಲಾಭ ಮಾಡ್ಬೋದು. ನಾನು ಕೊಟ್ಟಂಥದ್ದು ಬರೀ 5 ರೂಪಾಯಿಗೆ, ಅದನ್ನು 10 ರೂಪಾಯಿಗೆ ಬೇಕಾದ್ರೂ ಕೊಡ್ಬೋದು. ಬಟ್ ಬೇಡ, ಚಿಕ್ಕ ಮಕ್ಕಳಲ್ವಾ ಅಂತ ಅಂದ್ಬಿಟ್ಟು 5 ರೂಪಾಯಿ ಕೊಟ್ಟಂಥದ್ದು. ಸೊ ಬಂದಿದ್ರೆ ಈ ಮಕ್ಳ ದಂಡನ ನೋಡಿದ್ರೆ ಗೊತ್ತಾಗುತ್ತೆ, ಆಲ್ಮೋಸ್ಟ್ 1,000 ರೂಪಾಯಿ ಖಂಡಿತವಾಗ್ಲೂ ಲಾಭ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ತರಲಿಲ್ಲ ನಾನು, ತಂದಿದ್ರು ದುಡ್ಡು ಇಸ್ಕೊತಾ ಇರಲಿಲ್ಲ, ಹಂಗೆ ಫ್ರೀಯಾಗೆ ಕೊಟ್ಟು ಹೋಗ್ತಾ ಇದ್ದೆ. ಬಟ್ ಮಾಡ್ಕೋಬೋದು, ಇದೊಂದು ಯಶಸ್ವಿಯಾದಂತಹ ಉದ್ಯಮವಾಗಿ ಖಂಡಿತ ಸಕ್ಸಸ್ ಆಗುತ್ತೆ. ಸರಿ ಬನ್ನಿ, ಪಾಪ ಸುಮ್ಮನೆ ಇಲ್ಲಿಲ್ಲ ವೀಡಿಯೋಗೋಸ್ಕರ ಮಕ್ಕಳು ನಿಂತ್ಕೊಬಿಡ್ತಾರೆ, ಸುಮ್ಮನೆ ಯಾಕೆ ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇರುತ್ತೆ, ಮನೆಗೆ ಹೋಗೋಣ. ನಿಜ ಹೇಳ್ತೀನಿ, ನಾ ಏನಾದ್ರು ಕೆಲಸ ಗಿಲ್ಸ ಬಿಟ್ರೆ ಗ್ಯಾರಂಟಿ ಚುರುಮುರಿ ಅಂಗಡಿನೇ ಹಾಕೊಂಡ್ಬಿಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಆ ಮಟ್ಟಕ್ಕೆ ವ್ಯಾಪಾರ ಆಗಿದೆ. 10 ನಿಮಿಷ 10-15 ನಿಮಿಷ ಅದು ಕಲ್ಸೋಕೆ ಟೈಮ್ ಆಗಿದೆ ಅಷ್ಟೇ. ನಾನು ಒಂದೊಂದು ಲೋಟ ಬೇರೆ ಅಳತೆ ತೊಗೊಂಡೋಗಿದ್ದೀನಿ, ಅಳತೆ ಮಾಡಿ ಅಳತೆ ಮಾಡಿ ಕಲಿಸ್ಬೇಕಾಗತ್ತೇನೋ ಅಂತ. ನಾನು ಕಳಿಸಿದ್ದೆ ಆ್ಯಕ್ಚುಲಿ 3 ಸತಿ, ಅರ್ಧ ಟಬ್ ಒಂದು ಸತಿ, ಇನ್ನು ಅರ್ಧ ಟಬ್ ಒಂದು ಸತಿ, ಕವರಲ್ಲಿ ಇದ್ದಿದ್ದು ಪುರಿ ಎಲ್ಲ 3 ಸತಿ ಕಲಸಿ ಖಾಲಿ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ವ್ಯಾಪಾರ ಆಯಿತು ಪಾಪ. ನೆಕ್ಸ್ಟ್ ಬಂದು ಹೆಣ್ಮಕ್ಳೆಲ್ಲ ದುಡ್ಡು ಹಿಡ್ಕೊಂಡು ದುಡ್ಡು ಹಿಡ್ಕೊಂಡು ನಿಂತಿದ್ರು. ನಾನು ಆ್ಯಕ್ಚುಲಿ ಮುಚ್ಚಿಬಿಟ್ಟಿದ್ದೆ, ಇನ್ನೂ ಇರ್ಬೋದೇನೋ ಅಂತ ಅಂದ್ಬಿಟ್ಟು ಅವ್ರು ದುಡ್ಡು ಹಿಡ್ಕೊಂಡು ನಿಂತಿದ್ರು. ಯಾರಿಗೂ ಕೂಡ ಚುರುಮುರಿ ಇರಲಿಲ್ಲ. ಸಿಕ್ಕಾಪಟ್ಟೆ ಒಳ್ಳೆ ವ್ಯಾಪಾರ ಮಾತ್ರ, ಗ್ಯಾರಂಟಿ 1,000 ರೂಪಾಯಿ ವ್ಯಾಪಾರ ಕನ್ಫರ್ಮ್. 1,000 ರೂಪಾಯಿ ವ್ಯಾಪಾರವನ್ನು ಮಾಡಿಕೊಂಡು ಆರಾಮ್ಸೆ ಮನೆಗೆ ಬರ್ಬೋದು. ನೋಡಿ ಇಲ್ಲಿ ನಾನು ತಗೊಂಡೋಗಿದ್ದಂಥದ್ದು ಎಲ್ಲವೂ ಕೂಡ, ನೋಡಿ ಇಲ್ಲಿ ನಾನು ತಗೊಂಡೋಗಿದ್ದಂಥದ್ದು ಎಲ್ಲವೂ ಕೂಡ ಖಾಲಿ, ಪುರಿನೂ ಖಾಲಿ, ಕವರಲ್ಲಿ ಇದ್ದಂತಹ ಪುರಿನೂ ಖಾಲಿ. ಇದು ಸ್ವಲ್ಪ ಗಷ್ಟ ಇತ್ತು ಅಂತ ಮಕ್ಳಿಗೆ ಹಾಕ್ಕೊಡ್ಲಿಲ್ಲ. ಇನ್ನು ಮಸಾಲೆ ಮಾತ್ರ ಸ್ವಲ್ಪ ಇಷ್ಟು ಉಳ್ಕೊಂಡಿದೆ ನೋಡಿ, ಮುಕ್ಕಾಲು ಡಬ್ಬ ಮಸಾಲೆ ತಗೊಂಡೋಗಿದ್ದೆ, ಇಷ್ಟು ಉಳ್ಕೊಂಡಿದೆ. ಇನ್ನು ಪ್ಯಾಕೆಟ್ ಬಂದು ಇನ್ನೆಷ್ಟು ಮಿಕ್ಕಿದೆ ತೋರಿಸ್ತೀನಿ. 1 2 3 4 5 6 7 8 9, 9 ಪ್ಯಾಕೆಟ್ ಮಿಕ್ಕಿದೆ. ಅಂದರೆ 60 ತೊಗೊಂಡೋಗಿದ್ವಿ. 60ಲ್ಲ 70 ತೊಗೊಂಡೋಗಿದ್ವಿ, 40 ಇಲ್ಲ 60 ತೊಗೊಂಡೋಗಿದ್ವಿ. ಸೊ 51 ಪ್ಯಾಕೆಟು ಆಗಿದೆ. 51 ಪ್ಯಾಕೆಟು ಅಂತಂದರೆ 51 ಇಂಟು 5 ರೂಪಾಯಿ ಅಂತಂತಂದರೆ, ಒಂದು ಸೆಕೆಂಡ್, 51 ಇಂಟು 5 ರೂಪಾಯಿ ಅಂತಂದರೆ 255 ರೂಪಾಯಿ. ಬಂಡವಾಳ ಹಾಕಿದಂಥದ್ದು ಬಂದು ನಾವು ಕೇವಲ 100 ರೂಪಾಯಿ, ಲಾಭ ಬಂದು 255 ರೂಪಾಯಿ. ಅದು ಕೂಡ 5 ರೂಪಾಯಲ್ಲಿ ಚುರುಮುರಿ ಕೊಟ್ಟು, ಕೇವಲ 5 ರೂಪಾಯಲ್ಲಿ ಚುರುಮುರಿ ಕೊಟ್ಟು 155 ರೂಪಾಯಿ ಲಾಭ. 51, ಒಂದು ಸೆಕೆಂಡ್ ಇನ್ನೊಂದು ಸತಿ ಕ್ಯಾಲ್ಕುಲೇಟ್ ಮಾಡ್ಬಿಡ್ತೀನಿ. 51 ಇಂಟು 5 ರೂಪಾಯಿ ಅಂದರೆ 255 ರೂಪಾಯಿ, 155 ರೂಪಾಯಿ ಪ್ರಾಫಿಟ್ ಆಗಿದೆ. ಒಂದು ಇಲ್ಲೇ ಹತ್ರದಲ್ಲೇ ಹೋಗಿದ್ದು. ಸೊ ನಿಮ್ಮ ಊರಿನ ಶಾಲೆಗಳಲ್ಲಿ ಅಂದರೆ ಒಂದು 5 ರೂಪಾಯಿ ಪೆಟ್ರೋಲ್ ಅಂದ್ಕೊಂಡ್ರು 150 ರೂಪಾಯಿ ಲಾಭ ಕನ್ಫರ್ಮ್ ಆಗಿದೆ.
ಸೊ ಇದ್ರ ಜೊತೆಗೆ ಇನ್ನೂ ಎಷ್ಟು ವ್ಯಾಪಾರ ಆಗ್ತಿತ್ತೋ ಅಲ್ಲಿ ಲೆಕ್ಕನೇ ಇಲ್ಲ. ನಮ್ಮದು ಖಾಲಿ ಆಗಿದ್ದಕ್ಕೆ ವಾಪಸ್ ಬಂದಿದ್ದೀವಿ ಅಷ್ಟೇ. ಇದ್ರ ಜೊತೆಗೆ ಒಂದು ಸ್ವಲ್ಪ ಬೇರೆ ಬೇರೆ ಹಣ್ಣುಗಳಾಗಿರ್ಬೋದು, ಇನ್ನೇ ನಮ್ಮ ಮಕ್ಕಳು ತಿನ್ನುವಂತಹ ಐಟಮ್ ಇಟ್ಕೊಂಡ್ರೆ ಕನ್ಫರ್ಮ್ ಒಂದು ಜೀವನ, ಒಂದು ಲಕ್ಸುರಿ ಜೀವನನೇ ಮಾಡ್ಬೋದು. ಅದಕ್ಕೆ ಚುರುಮುರಿ ಅಂಗಡಿ ಇಟ್ಕೊಂಡು ಮೈಸೂರಲ್ಲಿ ಸಾಕಷ್ಟು ಕಾಲೇಜ್ಗಳ ಮುಂದೆ ಇರೋಂಥವ್ರೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ. ಕಷ್ಟಪಟ್ಟು ಶ್ರಮ ಅಂದರೆ ಸುಮ್ಮನೆ ಹೇಳ್ತಾ ಇಲ್ಲ, ಅವ್ರ ಶ್ರಮ ಏನಿದೆ ಅದಕ್ಕೆ ತಕ್ಕಂತಹ ಪ್ರತಿಫಲ ಸಿಗುತ್ತೆ. ಸೊ ಎರಡನೇ ಬಿಸ್ನೆಸ್ಸು ಯಶಸ್ವಿಯಾಗಿದೆ, ಒಳ್ಳೆ ಲಾಭದಲ್ಲಿ. ಸೊ ತಿಂಗಳಿಗಿಲ್ಲ ಅಂತಂದರೂ 40,000 ರಿಂದ 50,000 ರೂಪಾಯಿ ಕನ್ಫರ್ಮ್ ದುಡಿಬೋದು. ನಿಮ್ಮ ಊರಿನ ಶಾಲೆಗಳನ್ನೇ ಇಟ್ಕೊಳ್ಳಿ, ಒಳ್ಳೆ ವ್ಯಾಪಾರ ಆಗುತ್ತೆ. ಸಮ್ಮರ್ ಟೈಮಲ್ಲಿ ಒಂದು ಸ್ವಲ್ಪ ನಿಮಗೆ ತೊಂದರೆ ಆಗ್ಬೋದೇನೋ, ಬೇಸಿಗೆ ರಜೆಗಳಿದ್ದಾಗ ರಜೆ ಬಿಟ್ಟರೆ ಒಳ್ಳೆ ವ್ಯಾಪಾರ ಆಗುತ್ತೆ ಕನ್ಫರ್ಮ್. ಇದಂತೂ 100% ಗ್ಯಾರಂಟಿಯಾಗಿ ಹೇಳ್ಬೋದು. ಸೊ ಇನ್ನು ಮಿಕ್ಕಿದ್ದು ನಿಮಗೆ ಬಿಟ್ಟಂಥದ್ದು. ಫೇಲ್ಯೂರ್ ಆಗಲ್ಲ ಅಂತಲ್ಲ, ಫೇಲ್ಯೂರ್ ಆಗುವಂಥ ಸಾಕಷ್ಟು ಬಿಸ್ನೆಸ್ಗಳಿದೆ. ಬಟ್ ಇದನ್ನು ನೋಡಿ ಮಾಡಿ ಒಳ್ಳೆ ಜಾಗಗಳನ್ನು ಇಟ್ಕೊಂಡ್ರೆ ಖಂಡಿತವಾಗ್ಲೂ ಇದನ್ನು ಸಕ್ಸಸ್ ಮಾಡ್ಕೋಬೋದಾಗಿದೆ. ಭಾಳ ಖುಷಿ ಆಯಿತು 10 ನಿಮಿಷಕ್ಕೆ ವ್ಯಾಪಾರ ಮುಗಿಸ್ಕೊಂಬಂದ್ವಲ್ಲ. ಯಾಕೆಂದರೆ ಟೀ ಮಾರಿದ್ದು ಆಲ್ಮೋಸ್ಟ್ ನಾವು 1 ಗಂಟೆ 1.5 ಗಂಟೆ ಮಾರಿದ್ವಿ ಅಲ್ಲಪ್ಪ, 1.5 ಗಂಟೆ ಮಾರಿದ್ವಿ. ಇನ್ನು ಹೂವಂತೂ ಸ್ವಲ್ಪ ಜಾಸ್ತಿ, ಒಂದು 2-3 ಗಂಟೆ ಟೈಮ್ ಹೂವನ್ನು ಮಾರಿದ್ವಿ. 6 ಗಂಟೆಗೆ ಹೋಗಿದ್ವಿ, 8 ಗಂಟೆಗೆ ಬಂದಿದ್ವಿ, 8-2 ಗಂಟೆ ಟೈಮ್ ಮಾರಿದ್ವಿ. ಬಟ್ ಚುರುಮುರಿ ಅಂತೂ ಅದು ಮಕ್ಕಳು ಬೇರೆ ಅಲ್ವಾ, ಭಾಳ ಖುಷಿ ಆಯಿತು. ಬಟ್ ಆದರೆ ದುಡ್ಡು ಲಾಭ ನಾವು ಈಸ್ಕೊಳ್ಳಿಲ್ಲ, ಅಂದರೆ ಫಸ್ಟ್ ಈಸ್ಕೊಂಡು ಚುರುಮುರಿ ಕೊಟ್ವಿ. ಬಟ್ ಮಕ್ಳ ಹತ್ರ ಎಲ್ಲ 5 ರೂಪಾಯಿ ಎಲ್ಲ ಏನು ಈಸ್ಕೊಳ್ಳೋದು ಅಂತ ಅಂದ್ಬಿಟ್ಟು ವಾಪಸ್ ರಿಟರ್ನ್ ಅವರಿಗೆ ಕೊಟ್ವಿ, ತಿನ್ನೋ ಐಟಮ್ ಅಲ್ವಾ ಅದಕ್ಕೋಸ್ಕರ. ಸೊ 155 ರೂಪಾಯಿ ಲಾಭ ತಿಂಗ್ಳಿಗೆ ಕನ್ಫರ್ಮ್ 40,000 ರಿಂದ 50,000 ರೂಪಾಯಿ ಆರಾಮ್ಸೆ ನೀವು ಈ ಒಂದು ಚುರುಮುರಿ ಬಿಸ್ನೆಸ್ಸು ಅಥವಾ ಚುರುಮುರಿ ಜೊತೆಗೆ ಇನ್ನಷ್ಟು ಮಕ್ಕಳು ತಿನ್ನುವಂತಹ ಐಟಮ್. ಆದರೆ ದಯವಿಟ್ಟು ಹೈಜೀನ್ ಮೇಂಟೈನ್ ಮಾಡಿ. ನೋಡಿ, ನಾನು ಅದಕ್ಕೇ ನ್ಯೂಸ್ ಪೇಪರನ್ನು ಯೂಸ್ ಮಾಡಿಲ್ಲ, ಈ ಒಂದು A4 size ಶೀಟೇ ಹೋದ್ರೆ ಹೋಯ್ತು ಅಂತ ಯೂಸ್ ಮಾಡಿದ್ದೀನಿ. ಇದ್ರ ಬದಲು ನೀವು ಬಾಳೆ ಎಲೆ ಆ ರೀತಿಯಾಗಿ ನೀವೇ ಒಂದು ಇನೋವೇಟಿವ್ ಆಗಿ ಏನಾದ್ರು ಮಾಡ್ಕೊಳ್ಳಿ. ಯಾಕಂದರೆ ಪೇಪರು ಕೂಡ ತುಂಬ ಯೂಸ್ ಮಾಡಿದ್ರೆ ಮರಗಳನ್ನು ಕಡಿಬೇಕಾಗುತ್ತಲ್ಲ, ಆ ಕಾರಣಕ್ಕೋಸ್ಕರ ಬಾಳೆ ಎಲೆ ಯೂಸ್ ಮಾಡೋಂಥದ್ದು. ಅದ್ರ ಜೊತೆಗೆ ಒಂದು ಸ್ವಲ್ಪ ತೆಂಗಿನ ಗರಿ ಸ್ಪೂನ್ ಏನಾದರೂ ಮಾಡ್ಕೊಂಡು ಕೊಡೋವಂಥದ್ದು. ನನಗೆ ಅರ್ಜೆಂಟ್ ಅರ್ಜೆಂಟ್ ಆಗೋಯ್ತು, ನನಗೆ ಸ್ವಲ್ಪ ಪ್ರಿಪ್ರೇಷನ್ಗೆಲ್ಲ ಟೈಮ್ ಸಾಲಿಲ್ಲ, ಅದಕ್ಕೋಸ್ಕರ ಅರ್ಜೆಂಟಲ್ಲಿ ಮಾಡಿರೋದ್ರಿಂದ. ಬಟ್ ಇವತ್ತು ಮಾಡಲೇಬೇಕು, ನಾಳೆ ವೀಡಿಯೋ ಅಪ್ಲೋಡ್ ಮಾಡಬೇಕಾಗಿರೋದ್ರಿಂದ ಇಷ್ಟೇ ಪ್ರಿಪ್ರೇಷನಲ್ಲಿ ಹೋಗಿ ಮಾಡಿದಂಥದ್ದು. ಸೊ ಇದು ಸಕ್ಸಸ್ ಆಗಿದೆ. ಯಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ನೀವು ಚಿಕ್ಕದಾಗೆ ಶುರು ಮಾಡಿ, ಇದೇ ರೀತಿಯಾಗಿ 100 ರೂಪಾಯಿ ಬಂಡವಾಳದಲ್ಲೇ ಶುರು ಮಾಡಿ ಬರ್ತಾ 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 ನೀವು ದೊಡ್ಡದು ಮಾಡ್ಕೊತ ಹೋಗಿ. ನೆಕ್ಸ್ಟ್ ಬಿಸ್ನೆಸ್ ಚಾಲೆಂಜ್ ಜೊತೆ ಸಿಗ್ತೀನಿ. ಐಡಿಯಾ ಎಲ್ಲ ಇಷ್ಟ ಆಗಿದರೆ ದಯವಿಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆಗಿದರೆ ಲೈಕನ್ನು ಮಾಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು. Thank you so much.